ಚಿನ್ನಯ್ಯ ವಿಚಾರದಲ್ಲಿ ಚಿನ್ನಯ್ಯ ವಿಚಾರದಲ್ಲಿ ಚಿನ್ನಯ್ಯನ ಹಿನ್ನೆಲೆ ಏನು, ಚಿನ್ನಯ್ಯನ ಯಾರು ಎಸ್ಕಾರ್ಟ್ ಮಾಡ್ತಾ ಇದ್ರು, ಚಿನ್ನಯ್ಯನಿಗೆ ಹಣಕಾಸಿನ ನೆರವು ಯಾರು ಕೊಡ್ತಾ ಇದ್ರು, ಚಿನ್ನಯ್ಯ ಯಾರ ಆಶ್ರಯದಲ್ಲಿದ್ದದ್ದು, ಈ ಒಂದು ತನಿಖೆ ನಡೀತಾ ಇದೆ. sujatha bhat ವಿಚಾರದಲ್ಲಿ ಬಹಳ ವಯಸ್ಸಾಗಿದೆ, ಅವರ ಹಿರಿತನಕ್ಕೆ ಗೌರವವನ್ನು ಕೊಡ್ತಾನೆ ಈ ಪ್ರಶ್ನೆ ಕೇಳ್ತೀನಿ. ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ? ಈಗ ಇಲ್ಲಿ ಅಕಸ್ಮಾತ್ ಬೆಂಗಳೂರವ್ರವರಾಗಿದ್ದರೆ ಇಲ್ಲಿಂದ ಮಂಗಳೂರು ಕಡೆಗೆ ಬರಬೇಕು, ಓಡಾಡಬೇಕು, ಅಲ್ಲಿ ಉಳ್ಕೊಳ್ಬೇಕು, ಖರ್ಚು ವೆಚ್ಚಗಳು ಎಲ್ಲವೂ ಇರ್ತವೆ. ಈ ಥರ ಒಂದು ಆರೋಪ ಮಾಡಬೇಕಾದಾಗ ಸ್ಟೇಷನ್ಗೆ ಓಡಾಡಬೇಕಾಗತ್ತೆ. ವೈದ್ಯ ಯಾರು ವಕೀಲರು ಇಟ್ಕೊಂಡಾಗ ವಕೀಲರ ವಿಚಾರದಲ್ಲೂ ಕೂಡ ಗಮನಿಸ್ ಗಮನಿಸಬೇಕಾಗತ್ತೆ. ವಯೋಸಹಜವಾಗಿ ಅವ್ರಿಗೆ ಅಕಸ್ಮಾತ್ ಹೆಲ್ತ್ ಇಶ್ಯೂಗಳು ಬಂದಾಗ ಅದಕ್ಕೂ ನೋಡ್ಕೊಳ್ಬೇಕಾಗತ್ತೆ. ಇವ್ರ ಬ್ಯಾಕ್ಗ್ರೌಂಡ್ ಏನು, ಇವ್ರಿಗೆ ಯಾರಾದರೂ ಆಶ್ರಯದಾತರು ಇದ್ದಾರಾ, ಇವರು ನೋಡ್ಕೊಳ್ಳೋಕೆ ಇವರು ಆರೈಕೆ ಮಾಡ್ಲಿಕ್ಕಿದ್ದಾರಾ, ಇಂಥ ಖರ್ಚು ವೆಚ್ಚನ ಯಾರು ನಿಭಾಯಿಸ್ತಾ ಇದ್ದಾರೆ ಈಗ? ಅದ್ರ ಬಗ್ಗೆ ಏನಾದ್ರು ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರಾ?
ರಮಾಕಾಂತ್, ಹೌದು, ಇವತ್ತು ಇಡೀ ದಿನ ಅವರ ಕುಟುಂಬಸ್ಥರ ಬಗ್ಗೆ ಎಸ್ ಐ ಟಿ ಹೆಚ್ಚಿನ ತನಿಖೆಯನ್ನ ಮಾಡಿದೆ. ಯಾಕಂದ್ರೆ ಅವರು ಬಹಳ ಗಂಭೀರವಾದ ಆರೋಪಗಳನ್ನ ತಮ್ಮ ಕುಟುಂಬಸ್ಥರ ವಿರುದ್ಧವೂ ಕೂಡ ಮಾಡಿದ್ದಾರೆ. ಮತ್ತು ಇದೇ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದ್ದಿದ್ದು, sujatha bhat ಅನ್ನುವಂಥವರಿಗೆ ಒಂದು ಬ್ಯಾಕ್ ಗ್ರೌಂಡ್ ಏನು ನಿನ್ನೆ ತನಕ ಅಥವಾ ಮೊನ್ನೆ ಈ ಎಸ್ ಐ ಟಿ ಕಚೇರಿಗೆ ಬರೋವರೆಗೂ ಇದ್ದಿದ್ದು ಏನು ಅಂದ್ರೆ, ಆ ಈ ಏನೆಲ್ಲ ಹೋರಾಟಗಾರರು ಇದ್ದಾರೋ ಅವರ ಜೊತೆಗೆ ಇವರು ಗುರುತಿಸಿಕೊಂಡಿದ್ರು, ಅವರ ಮನೆಯಲ್ಲೇ ಇದ್ರು, ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿದ್ರು ಅನ್ನುವಂಥ ಮಾಹಿತಿ ಇದೆ. ಸೊ ಅಲ್ಲಿಯವರೆಗೂ ಕೂಡ ಅವರಿಗೊಂದು ಬ್ಯಾಕ್ ಸಪೋರ್ಟ್ ಅನ್ನುವಂಥದ್ದು ಇತ್ತು, ವಕೀಲರ ನಿಯೋಜನೆ ಮಾಡಲಾಗಿತ್ತು, ಮಂಜುನಾಥ್ ಅನ್ನುವಂಥ ಒಬ್ಬರು ವಕೀಲರು ವಕೀಲರಿದ್ರು. ಸೊ ಇದೆಲ್ಲವೂ ಕೂಡ ಒಂದು ವ್ಯವಸ್ಥಿತವಾಗಿ ನಡೆದ ರೀತಿಯಲ್ಲೇ ಇತ್ತು ಚಿನ್ನಯ್ಯನ ಪ್ರಕರಣ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಆ ಮಂಜುನಾಥ್ ಅವರು ಮ್ಯೂಚುವಲ್ ಆಗಿ ಎರಡನ್ನು ಕೂಡ ಹ್ಯಾಂಡಲ್ ಮಾಡ್ತಾ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಯಾಕಂದ್ರೆ ಉತ್ಖನನ ಮಾಡುವ ಸಂದರ್ಭದಲ್ಲಿ ಆಗ್ತಾ ಇದ್ದಂತಹ ಡೆವಲಪ್ಮೆಂಟ್ ಬಗ್ಗೆ ಮತ್ತು ಅವರಲ್ಲಿರುವಂತಹ ಒಂದಿಷ್ಟು ಡೌಟ್ಗಳ ಬಗ್ಗೆ ಅವರೇ ಒಂದಿಷ್ಟು ಆಗ್ರಹಗಳನ್ನ ಮಾಡಿ ಆ ಒಂದು ಪ್ರಕಟಣೆಗಳನ್ನೆಲ್ಲ ಹೊರಡಿಸ್ತಾ ಇದ್ರು. ಎಸ್ ಐ ಟಿ ಫಾರ್ಮ್ ಆಗೋದು ಇರ್ಬೋದು ಅಥವಾ S I T help line form ಆಗುವಂತದ್ದು ಇರ್ಬೋದು, ಅದು ಕೂಡ ಇವರ ಮನವಿಯ ಮೂಲಕ ಜಿ ಪಿ ಆರ್ ಅನ್ನ ಯೂಸ್ ಮಾಡಿ ಅನ್ನುವಂಥ ರೀತಿಯಲ್ಲೂ ಮನವಿ ಮಾಡಿದ್ದು ಇದೇ ಮಂಜುನಾಥ್. ಇದೇ ಮಂಜುನಾಥ್ sujatha bhat ಪರವಾಗಿರುವಂತಹ ವಕೀಲರು ಕೂಡ ಆಗಿದ್ರು. ಹಾಗಾಗಿ ಈಗ ನೋಡಕ್ ಹೋದ್ರೆ ಎಸ್ sujatha bhat ಒಂದರ್ಥದಲ್ಲಿ ಒಬ್ಬಂಟಿಯಾಗಿದ್ದಾರೆ ರಮಾಕಾಂತ್. ಅಂದ್ರೆ ಈಗ ಯಾರು ಇಲ್ಲದಿರುವಂತಹ ಪರಿಸ್ಥಿತಿಯಲ್ಲಿ ಅವರು ಏಕಾಂಗಿಯಾಗಿ ಹೋರಾಟ ಮಾಡಬೇಕು ಮಾಡಬೇಕಾದಂತ ಪರಿಸ್ಥಿತಿ ಅವರು ಸದ್ಯ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಮೊನ್ನೆ ಇಲ್ಲಿಗೆ ಬರುವಂತ ಸಂದರ್ಭದಲ್ಲಿ ಅವರು ವಕೀಲರ ಜೊತೆಗೆ ಬಂದಿದ್ರು, ಇಬ್ಬರು ವಕೀಲರ ಜೊತೆಗೆ ಬಂದಿದ್ರು.
Okay
ಆದ್ರೆ ಆ ಬಳಿಕ ಮೊನ್ನೆ ಮತ್ತು ನಿನ್ನೆ ಮತ್ತು ಇವತ್ತು ಬರುವಂತ ಸಂದರ್ಭದಲ್ಲೂ ಕೂಡ, ನಿನ್ನೆ ವಾಪಸ್ ಹೋಗುವಂತ ಸಂದರ್ಭದಲ್ಲೂ ಕೂಡ ಅವರು ಒಬ್ಬಂಟಿಯಾಗಿಯೇ ಇದ್ರು. ಸಾಕಷ್ಟು ಫ್ರಸ್ಟ್ರೇಷನ್ ಅನ್ನ ಹೊರಗೆ ಹಾಕ್ತಾ ಇದ್ದಿದ್ದನ್ನ ಕೂಡ ಗಮನಿಸಬಹುದು. ಈಗ ಅವರು ಏಕಾಂಗಿಯಾಗಿ ಹೋರಾಟವನ್ನ ಆ ಮಾಡ್ತಾ ಇರೋದನ್ನ ಕೂಡ ಗಮನಿಸಬಹುದು. ಹಾಗಾಗಿ ಇವತ್ತು ಇಡೀ ದಿನ ಅವರ ಕುಟುಂಬಸ್ಥರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ ಐ ಟಿ ಮುಂದಾಗಿದೆ. ಯಾಕಂದ್ರೆ ಇದರ ಹಿಂದೆ ಒಂದು ಆರೋಪ ಇದೆ, ಇದೊಂದು ಷಡ್ಯಂತ್ರ ಅನ್ನೋದು. sujatha bhat ಅವರು ತಮ್ಮ ಸಂಪನ್ಮೂಲಗಳ ಮೂಲಕವೇ ಈ ಹೋರಾಟಕ್ಕೆ ಇಳಿದ್ರ ಅಥವಾ ಬ್ಯಾಕ್ ಸಪೋರ್ಟ್ ಆಗಿ ಯಾರಾದ್ರೂ ಇವರಿಗೆ ಫಂಡಿಂಗ್ ಮಾಡುವಂತದ್ದು, ಇವರಿಗೆ ಹಣವನ್ನ ಒದಗಿಸುವಂತದ್ದು, ವ್ಯವಸ್ಥೆಗಳನ್ನ ಮಾಡುವಂತದ್ದು ಮತ್ತು ಇವ ಆ ಮಾಡುವಂತವ್ರು ಯಾರಿದ್ದಾರೋ ಅವ್ರಿಗೆ ಏನಾದ್ರೂ ದುರ್ದೇಶ ಇದೆಯಾ ಅನ್ನೋ ಆಂಗಲ್ ಅಲ್ಲೂ ಕೂಡ ತನಿಖೆ ನಡೀತಾ ಇದೆ. ಮತ್ತು ಅವರ ಒಂದು ಹುಟ್ಟಿದ ಊರು, ಅವರ ಕುಟುಂಬಸ್ಥರು ಆ ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಏನ್ ಕೆಲಸ ಮಾಡ್ತಾ ಇದ್ರು, ಇವರ ಆರೋಪಗಳು ನಿಜಾನ, ವೈಯಕ್ತಿಕ ದ್ವೇಷ ಅನ್ನುವಂತ ಒಂದು ವಿಚಾರವನ್ನ ಇಟ್ಟಿದ್ದಾರೆ, ಇದು ನಿಜಾನ, ಇದರ ಬಗ್ಗೆ ಕೂಡ ಎಸ್ ಐ ಟಿ ಅವರಿಂದ ಮಾಹಿತಿ ಪಡೆದುಕೊಳ್ತಾ ಇದೆ.
okay
ಆದ್ರೆ ಸಂಬಂಧಪಟ್ಟ ದಾಖಲೆಯನ್ನು ನೀಡೋದಕ್ಕೆ ವಿಫಲವಾಗಿರುವಂತಹ ಕಾರಣದಿಂದಾಗಿ ಅವರ ಬಂಧನವಾಗುವಂತಹ ಸಾಧ್ಯತೆಗಳು ಕೂಡ ಬಹಳ ದಟ್ಟವಾಗಿ ಕಾಣ್ತಾ ಇದೆ ರಮಾಕಾಂತ್.
thank you Aditya.